ಹಾಯ್, ನಮಸ್ತೆ ಎಲ್ರಿಗೂ. ನಾನು ತುಂಬ ದಿನ ಆಯಿತು ಅಡುಗೆ ವೀಡಿಯೋಸನ್ನ ಪೋಸ್ಟ್ ಮಾಡಿದೆ. ಒಂದು ಹುಷಾರಿಲ್ಲ ಆ್ಯಂಡ್ ಇನ್ನೊಂದು ಶೋರೂಮಲ್ಲಿ ಸ್ವಲ್ಪ ಕೆಲಸ ಜಾಸ್ತಿ ಇತ್ತು ಅಂತ ವೀಡಿಯೋಸ್ ಮಾಡೋಕ್ಕಾಗ್ತಿರ್ಲಿಲ್ಲ. ನಾನು ಈ ವಿಡಿಯೋದಲ್ಲಿ ಒಬ್ಬರನ್ನ ಇಂಟ್ರೊಡ್ಯೂಸ್ ಮಾಡ್ತಿದ್ದೀನಿ. ಇವ್ರ ಹೆಸರು ಬೇಬಿ ಅಂತ. ನನಗೆ ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡ್ತಾರೆ ಇವರು. ನನಗೆ ಹೆಲ್ಪರ್ ಆಗಿರ್ತಾರೆ ಶೋರೂಮಲ್ಲೂ ಮನೇಲಿ ಮನೆಯಲ್ಲೂ. ಇವರು ನಮ್ಮ ಫ್ಯಾಮಿಲಿಯಲ್ಲಿ ಒಬ್ಬರಾಗಿದ್ದಾರೆ. ತುಂಬ ಚೆನ್ನಾಗಿ ನನ್ನ ಮಗನ ನೋಡ್ಕೊತಾರೆ, ತುಂಬ ಚೆನ್ನಾಗಿ ನನ್ನನ್ನು ಕೇರ್ ಮಾಡ್ತಾರೆ.
ಏನು ಮಾಡ್ತಿದ್ಯಾ ಬೇಬಿ?
ಅಕ್ಕ, ಕೊತ್ತಂಬರಿ ಸೊಪ್ಪು ಸೋಸ್ಕೊಳಕ್ಕೆ ಕ್ಲೀನ್ ಮಾಡ್ತೀನಿ.
ಏನು ಚಟ್ನಿ ಮಾಡ್ತಿದ್ಯಾ?
ಇದು ಮೆಣಸಿನ್ಕಾಯಿ ಚಟ್ನಿ ಅಕ್ಕ, ಕೆಂಪು ಮೆಣಸಿನ್ಕಾಯಿ.
ಏನಂತಾರೆ ನಿಮ್ಮೂರಲ್ಲದು?
ಅದೇ ಮೆಣಸಿನ್ಕಾಯಿ, ರೆಡ್ ಮೆಣ ಇದು ಕೆಂಪು ಚಟ್ನಿ ಅಂತಿದ್ದಾರೆ.
ಕೆಂಪು ಮೆಣಸಿನ್ಕಾಯಿ ಚಟ್ನಿ ಹೆಂಗೆ ಮಾಡೋದು?
ಅಕ್ಕ, ಮೊದಲೇ ಸ್ವಲ್ಪ ಜೀರಿಗೆ ಮತ್ತು ಮೆಂತ್ಯ ಹುರ್ಕೋಬೇಕು.
ನನಗಂತೂ ಇವ್ರು ಮಾತಾಡೋದು ಬಹಳ ಇಷ್ಟ. ಇವರು ತುಂಬ ಇನ್ನೋಸೆಂಟಾಗಿ ಮಾತಾಡ್ತಾರೆ ಆ್ಯಂಡ್ ಇರೋದು ಕೂಡ ಇನ್ನೋಸೆಂಟಾಗೆ.
ಹುರ್ಕೊಂಡು ಆಮೇಲೆ ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ಸ್ವಲ್ಪ ತೊಳ್ಕೊಂಡು ವಾಶ್ ಮಾಡ್ಕೋಬೇಕು.
ಇವರು ನನಗೆ ಹೇಳ್ಕೊಡ್ತಿದ್ದಾರೆ ಯಾವ ಥರ ಮಾಡಬೇಕು ಅಂತ.
ಮತ್ತು ಇದು ಹುಣ್ಸೆ ಹುಳಿ ವಾಶ್ ಮಾಡ್ಕೋಬೇಕು.
ಈ ಥರ ಚಟ್ನಿನ ಚಿತ್ರದುರ್ಗ ಸೈಡಲ್ಲೂ ಮಾಡ್ತಾರೆ, ಆಲ್ಮೋಸ್ಟ್ ಸೇಮ್ ಹಿಂಗೆ ಇರುತ್ತೆ.
ಮತ್ತು ಬೌಲಲ್ಲಿ ಇಷ್ಟು ಕೆಂಪು ಮೆಣಸಿನ್ಕಾಯಿ ತೊಗೋಬೇಕು.
ಇವರು ಮೆಣಸಿನ್ಕಾಯಿನ ಬೇಯಿಸ್ಕೊಳ್ತಾ ಇದ್ದಾರೆ, ನಮ್ಮ ಸೈಡು ಹುರ್ಕೊಳ್ತಾರಷ್ಟೇ.
ಎಣ್ಣೆ ವಾಶ್ ಮಾಡಿ ಒಂದು ಗ್ಲಾಸ್ ನೀರು ಹಾಕಿ ಬೇಯಿಸ್ಕೋಬೇಕಕ್ಕ.
ನನಗಂತೂ ತುಂಬ ಇಷ್ಟ ಆಯಿತು ಈ ಚಟ್ನಿ.
ಆಮೇಲೆ ಎಲ್ಲ ಬೇಯಿಸ್ಕೊಂಡು ಆಮೇಲೆ ಮಿಕ್ಸಿಗೆ ಹಾಕ್ಕೋಬೇಕು.
ನೀವು ಫುಲ್ ವಿಡಿಯೋ ಅವ್ರು ತೋರಿಸಿದ್ದಾರೆ ಹೇಗೆ ಮಾಡೋದು ಅಂತ, ಫುಲ್ ನೋಡಿ ಒಮ್ಮೆ.
ಇದು ಬೆಳ್ಳುಳ್ಳಿ ಹಾಕ್ಕೋಬೇಕು.
ಹ್ಞೂ.
ಇಲ್ಲಿ ಅವರು ಎರಡು ಮುಷ್ಟಿಯಷ್ಟು ಮೆಣಸಿನ್ಕಾಯಿ
ಬೆಳ್ಳುಳ್ಳಿ ಹುರ್ಕೋಬೇಕಾ?
ಇಲ್ಲ ಅಕ್ಕ, ಹಂಗೆ
ತೊಗೊಂಡಿದ್ದಾರೆ, ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು ತೊಗೊಂಡಿದ್ದಾರೆ, ಒಂದು ಸ್ಪೂನ್ ಮೆಂತ್ಯ, ಒಂದು ಸ್ಪೂನ್ ಜೀರಿಗೆ
ಹ್ಞೂ. ಇದು ಹುಷಾರಿಲ್ದಾಗ ತಿಂದರೆ ಚೆನ್ನಾಗಿರುತ್ತಾ?
ಹಾಂ ಅಕ್ಕ, ಹುಷಾರಿಲ್ದಾಗ ತಿಂದರೆ ಚೆನ್ನಾಗಿ ಆಗುತ್ತೆ ಅಕ್ಕ.
ತೊಗೊಂಡಿದ್ದಾರೆ, ಒಂದು ಮುಷ್ಟಿ ಕರಿಬೇವು ಆ್ಯಂಡ್ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದಾರೆ,
ಇದು ತಿನ್ನೋಕ್ಕೆ
ಹ್ಞೂ.
ರುಚಿಗೆ ತಕ್ಕಷ್ಟು ಉಪ್ಪನ್ನು ತೊಗೊಂಡಿದ್ದಾರೆ.
ಟೇಸ್ಟ್ ಬರುತ್ತೆ.
ಮೆಣಸಿನ್ಕಾಯಿ ಜೊತೆ ಮೆಂತ್ಯ ಮತ್ತು ಜೀರಿಗೆನ ಬೇಯ್ಸೋಕೆ ಹಾಕ್ಬೇಕಾ?
ಹಾಂ ಅಕ್ಕ.
ಅಂದರೆ ಆ ನೀರಲ್ಲೇ ನೀನು ರುಬ್ಕೊತೀಯಾ?
ಹಾಂ, ಅಷ್ಟೇ ಅಕ್ಕ.
ಓಕೆ.
ಅಕ್ಕ, ಇದು ಇಷ್ಟು ಬೆಲ್ಲ ಹಾಕ್ಕೋತಿದ್ದೀನಿ.
ಹ್ಞೂ
ಮತ್ತು ಆಮೇಲೆ ಇಷ್ಟು ಹುಣ್ಸೆ ಹುಳಿ ಹಾಕ್ಕೋತಿದ್ದೀನಿ.
ಹ್ಞೂ
ಮತ್ತು ಇದ್ರಾಗ ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ಐತೆ.
ಹ್ಞೂ
ಮತ್ತು ಒಂದು ಇದು ಬಿರು ಬೆಳ್ಳುಳ್ಳಿ ಇಷ್ಟು.
ಹ್ಞೂ
ಇಷ್ಟು ಉಪ್ಪು ತರ್ತಿದ್ದೀನಿ ಅಕ್ಕ, ನೋಡಿ ಇಷ್ಟು. ನಿಮಗೆ ಬೇಕಾದರೆ ಎಷ್ಟು ಬೇಕಾದಷ್ಟು ಹಾಕ್ಕೋಬೋದು.
ಎಷ್ಟು ಬೇಯಬೇಕು ಇದು?
ಆಯ್ತು ಅಕ್ಕ, ಒಂದು ಒಂದು ಎರಡು ನಿಮಿಷ ಅಷ್ಟೇ.
ಹ್ಞೂ. ಬೇಬಿ, ಇದು ಹುಷಾರಿಲ್ದಾಗ ತಿಂದರೆ ಏನು ಯೂಸ್ ಆಗುತ್ತೆ?
ಹಾಂ ಅಕ್ಕ. ಅಕ್ಕ, ಹುಷಾರಿಲ್ದಾಗ ರೊಟ್ಟಿ ಚಪಾತಿ ಜೊತೆ ತಿಂದರೆ ನಮಗೆ ಬಾಯಿಗೆ ಸ್ವಲ್ಪ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಆಮೇಲೆ ನಮಗೆ ಊಟ ಮಾಡೋ ಹಂಗಾಗತ್ತೆ. ಮತ್ತು ಹುಷಾರು ಜಾಸ್ತಿ ಹುಷಾರಿಲ್ದಾಗ ಜಾಸ್ತಿ ಹುಷಾರಿಲ್ದಾಗ ಇದಕ್ಕೆ ತಿಂದರೆ ಟೇ ಬಾಯಿಗೆ ಟೇಸ್ಟ್ ಬರುತ್ತೆ ಅಕ್ಕ.
ಸೊ ನಾನು ಇದು ತಿಂದ ತಕ್ಷಣವೇ ನನಗೆ ಚೆನ್ನಾಗಿ ಊಟ ಮಾಡೋ ಥರ ಆಗಿಬಿಡಬೇಕು.
ಹಾಂ.
ಬೇಬಿ, ಎಲ್ರಿಗೂ ಇನ್ಮೇಲೆ ಉತ್ತರ ಕರ್ನಾಟಕ ಸ್ಟೈಲು ಊಟ ತೋರಿಸ್ಬೇಕು ಇನ್ಮೇಲೆ, ಸ್ಪೆಷಲ್ ಸ್ಪೆಷಲ್ ಆಗಿರೋದೆಲ್ಲ.
ಹ್ಞೂ ಹಾಂ.
ಇದು ಟೇಸ್ಟ್ ಹೇಗಿದೆ ಅಂತ ನೋಡ್ತಾ ಇದ್ದೀನಿ. ಸೀರಿಯಸ್ಲಿ ಮುದ್ದೆಗೂ ಅನ್ನಕ್ಕೂ ಚಪಾತಿಗೂ ತುಂಬ ಚೆನ್ನಾಗಿದೆ. ಈ ಚಪಾತಿಗಿಂತ ಇದನ್ನು ರೊಟ್ಟಿಗೆ ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ.
ತುಂಬ ಟೇಸ್ಟಿಯಾಗಿ ಚಟ್ನಿ ಮಾಡಿದರು. Thank you so much baby. ನಮ್ಮನ್ನು ಕೇರ್ ಮಾಡೋರಿದ್ದರೆ ಎಲ್ಲ ಕೆಲಸನೂ ಬೇಗ ಆಗುತ್ತೆ ಆ್ಯಂಡ್ ನಮ್ಮ ಹೆಲ್ತು ಕೂಡ ಚೆನ್ನಾಗಿರುತ್ತೆ. ಖಂಡಿತ ನಿಮಗೆ ಬಾಯಿ ರುಚಿ ಕೆಟ್ಟೋಗಿದೆ ಅಂದರೆ ಈ ಚಟ್ನಿ ಮಾಡ್ಕೊತೀನಿ. ಈವನ್ ಮುದ್ದೆಗಂತೂ ತುಂಬ ಚೆನ್ನಾಗಿರುತ್ತೆ ಈ ಚಟ್ನಿ.